ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನೋಡೋಕೆ ಕೆಂಪಗಿದ್ರೆ ಸಾಕಾಗತ್ತಾ? ಇಲ್ಲ ಅಂದರೆ ಕೆಂಪಗೆ ಇದ್ದೀವಿ. ಒಂದು ಕಾಲದಲ್ಲಿ ನಾವು ಆಳಿರೋ ರಾಷ್ಟ್ರಗಳು ನಮಗಿಂತ ಮೇಲಕ್ಕೆ ಬೆಳಿಲೇಬಾರದು ಅಂದರೆ, ಅಥವಾ ಬೆಳೀತಿರೋ ದೇಶವನ್ನು ಕಾಲು ಹಿಡಿದು ಎಳೆಯೋಕೆ ಹೋದರೆ ಏನಾಗುತ್ತೆ ಅನ್ನೋದು ಗೊತ್ತಾಗಬೇಕು ಅಂದರೆ ಈಗ ಸದ್ಯಕ್ಕೆ ನ್ಯಾಟೋ ಮತ್ತು ಯುರೋಪಿನ ದೇಶಗಳ ಪರಿಸ್ಥಿತಿಯನ್ನು ನೋಡಿದರೆ ಗೊತ್ತಾಗತ್ತೆ. ಭಾರತದ ತೈಲದ ಮೇಲೆ ನಿರ್ಬಂಧವನ್ನು ಹೇರೋಕೆ ನಿಂತಿದ್ವು. ಈಗ ನೋಡಿದರೆ ಕೇವಲ 48 ಗಂಟೆಗಳಲ್ಲಿ ಅದೇ ಯುರೋಪ್ ರಾಷ್ಟ್ರಗಳಲ್ಲಿ ಇಂಧನದ ಕೊರತೆ ಉಂಟಾಗಿ ಮತ್ತೆ ಭಾರತದ ಕಾಲನ್ನು ಹಿಡಿದುಕೊಳ್ಳೋ ಮಟ್ಟಕ್ಕೆ ಬಂದಿವೆ. ಈಗ ನಾವು ಕಾಲನ್ನು ಎಳೆಯೋಕೆ ಹೋದರೆ ನಮ್ಮ ಕಾಲಿಗೆ ಬೀಳೋರು ಇಲ್ಲ, ಕಾಲು ಎಳೆಯೋಕೆ ಹೋದರೆ ಕಾಲ ಕೆಳಗೆ ಹಾಕೊಂಡು ಭಾರತ ತುಳಿಯುತ್ತೆ ಅನ್ನೋದನ್ನ ಮರೆತಿದ್ದ ಯುರೋಪ್ ದೇಶಗಳು ಈಗ ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, ನೋ ಸ್ಟಾಕ್ ಬೋರ್ಡ್ಗಳನ್ನು ಹಾಕೊಂಡಿವೆ. ಅದರಲ್ಲೂ ಈಗ ನಮಗ್ಯಾಕೆ ಬೇಕಿತ್ತು ಅನ್ನೋ ಯೋಚನೆ ಮಾಡ್ತಾ ಇವೆ. ಹಾಗಾದರೆ ನ್ಯಾಟೋ ಮತ್ತು ಯುರೋಪ್ ದೇಶಗಳು ಮಾಡಿಕೊಂಡ ಎಡವಟ್ಟುಗಳೇನು, ಅದರಿಂದ ಅವರಿಗೆ ಆಗ್ತಾ ಇರೋ ನಷ್ಟ ಹೇಗಿದೆ? ಯುರೋಪ್ ಮತ್ತು ಅಮೆರಿಕ ಭಾರತ ನಮ್ಮ ಸ್ನೇಹಿತ ಅಂತ ಬೊಗಳೆ ಬಿಡ್ತಾ ಇರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಭಾರತದ ತೈಲ ಕಂಪನಿಯ ಮೇಲೆ ದಿಗ್ಬಂಧನ ಹೇರೋಕೆ ಕೈಯನ್ನು ಹಾಕಿದ್ದ ನ್ಯಾಟೋ ಕೂಟ ಈಗ ಅದರ ಶಾಖವನ್ನು ತಡ್ಕೊಳ್ಳೋಕೆ ಆಗದೆ ಅನುಭವಿಸ್ತಾ ಇದೆ. ಅದೇ ಮಾಡಿದ್ದು ಮಾರಾಯ ಅನ್ನೋ ಥರ ಆಗಿದೆ. ಭಾರತವನ್ನ ವಿರೋಧ ಕಟ್ಟಿಕೊಂಡ್ರೆ ಅವರ ದೇಶದಲ್ಲಿ ಏನೆಲ್ಲ ಕಷ್ಟ ಆಗುತ್ತೆ ಅನ್ನೋದನ್ನ ಕನಸು ಕೂಡ ಕಂಡಿರಲ್ಲ. ಅದರಲ್ಲೂ ನಾವೇ ಒಂದು ಕಾಲದಲ್ಲಿ ಆಳಿದ್ದ ದೇಶ ನಮ್ಮ ಗುಲಾಮಗಿರಿಯಲ್ಲೇ ಇರಬೇಕು ಅನ್ನೋ ಮನಸ್ಥಿತಿಯನ್ನ ಯೋಚನೆ ಮಾಡ್ತಾನೇ ಇರುತ್ತವೆ. ಅದರಲ್ಲೂ ಒಂದು ಕಾಲದವರೆಗೂ ಭಾರತದ ಪ್ರಧಾನಿಗಳು ಕೂಡ ಅವರು ಹೇಳಿದ್ದೇ ವೇದವಾಕ್ಯ ಅಂದುಕೊಂಡಿದ್ರು. ಈಗಲೂ ಕೆಲವರು ಆ ದೇಶಗಳು ಹೇಳಿದ್ದೇ ವೇದವಾಕ್ಯ ಅಂದುಕೊಳ್ಳುತ್ತವೆ. ಅದ್ಯಾಕೋ ಇತ್ತೀಚಿನ ದಿನಗಳಲ್ಲಿ ನವಭಾರತ ಹೇಗಿರುತ್ತೆ ಅನ್ನೋದನ್ನ ನೋಡೋ ಅದೃಷ್ಟ ಈ ಯುರೋಪ್ ದೇಶಗಳಿಗೆ ಸಿಗ್ತಾ ಇದೆ. ಅದರಲ್ಲೂ ಭಾರತದ ಮೇಲೆ ನಿರ್ಬಂಧ ಹೇರೋಕೆ ಹೋದರೆ ಅದು ನಮಗೆ ಹೊರೆ ಆಗುತ್ತೆ, ನಮ್ಮನ್ನೇ ಸುಡುತ್ತೆ ಅನ್ನೋದನ್ನ ಮರೆತಿದ್ದ ಈ ದೇಶಗಳಿಗೆ ಈಗ ಎಲ್ಲವೂ ಹೊರೆ ಆಗ್ತಾ ಇದೆ. ಈಗ ಯುರೋಪಿನಿಂದ ಬರ್ತಾ ಇರೋ ಚಿತ್ರಣಗಳು ಯುರೋಪಿನ ಬಹುತೇಕ ದೇಶಗಳ ಅಹಂಕಾರವನ್ನ ಭಾರತ ಮುರಿದು ಹಾಕಿದೆ ಅನ್ನೋದನ್ನು ತೋರಿಸ್ತಾ ಇವೆ. ಅದೇ ಅಹಂಕಾರಿ ಪಾಶ್ಚಿಮಾತ್ಯ ದೇಶಗಳು ಈಗ ಭಾರತದ ಮುಂದೆ ಮಂಡಿಯೂರಿ ಶರಣಾಗ್ತಾ ಇವೆ. ಭಾರತದ ಮೇಲೆ ನಿರ್ಬಂಧವನ್ನು ಹೇರಿದ 48 ಗಂಟೆಗಳಲ್ಲೇ ಇಂಧನದ ಬಿಕ್ಕಟ್ಟು ಶುರುವಾಗಿದೆ. ಪೆಟ್ರೋಲ್ ಬಂಕುಗಳಲ್ಲಿ ತೈಲ ಇಲ್ಲ, ಎಲ್ಲಿ ನೋಡಿದ್ರೂ ನೋ ಸ್ಟಾಕ್ ಬೋರ್ಡುಗಳು. ಅಲ್ಲೊಂದು ಇಲ್ಲೊಂದು ಬಂಕುಗಳಲ್ಲಿ ಇಂಧನ ಇದ್ರೂ ಕೂಡ ಕಿಲೋಮೀಟರ್ ಗಟ್ಟಲೆ ವಾಹನದ ಸಾಲುಗಳು ನೋಡೋದಕ್ಕೆ ಕಾಣಿಸ್ತಾ ಇವೆ. ರಸ್ತೆಗಳೆಲ್ಲ ಜಾಮ್ ಆಗಿವೆ. ಸಾಮಾನ್ಯ ಜನರಿಗೆ ಎಲ್ಲ ಕಿರಿಕಿರಿ ಅನ್ನಿಸ್ತಾ ಇದೆ. ಯುರೋಪಿನ ಜನರು ಅಯ್ಯೋ ಊರವರ ಕತೆ ತಗೊಂಡು ನಮಗೇನಾಗಬೇಕಿತ್ತು, ಭಾರತ ಹೆಂಗೋ ಕಡಿಮೆ ದರದಲ್ಲಿ ತೈಲವನ್ನು ಕೊಡ್ತಾ ಇತ್ತು, ಆದರೆ ಇಲ್ಲಿ ಗಣೇಶನನ್ನ ಮಾಡು ಅಂದರೆ ಅವರಪ್ಪ ಶಿವಪ್ಪನನ್ನ ಮಾಡಿದ ಹಾಗಾಯ್ತು, ಇದೆಲ್ಲ ನಮಗೆ ಬೇಕಿತ್ತ ಅಂತ ಅಲ್ಲಿನ ನಾಗರಿಕರೇ ಅಲ್ಲಿನ ಸರ್ಕಾರಗಳನ್ನ ಕೇಳ್ತಾ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ಈಗ ಅಲ್ಲಿನ ಕೆಲ ಜನರು ರಸ್ತೆಗಿಳಿದು ಪ್ರತಿಭಟನೆ ಮಾಡೋ ಚಿಂತನೆಯನ್ನ ಮಾಡಿದ್ದಾರೆ. ಅದರಲ್ಲೂ ಅಮೆರಿಕಾಗೆ ಬಕೆಟ್ ಹಿಡಿಯೋಕೆ ಪುಡಿ ರೌಡಿಗಳ ಹಾಗೆ European Union ಹೋಗಿತ್ತು. ಕಡಿಮೆ ದರದಲ್ಲಿ ತೈಲವನ್ನು ಕೊಡ್ತಾ ಇದ್ದ ಭಾರತದ ವಿರೋಧವನ್ನು ಕಟ್ಕೊಂಡು ಅನ್ನ ತಿನ್ನೋ ಬಾಯಿಗೆ ಹೇಸಿಗೆ ತುಂಬಿಕೊಂಡ ಹಾಗಾಗಿದೆ ಇವರ ಪರಿಸ್ಥಿತಿ.
ಹೀಗಂತ ನಾನು ಹೇಳ್ತಾ ಇಲ್ಲ, ಅಲ್ಲಿನ ಜನರು ಅಲ್ಲಿನ ನಾಯಕರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಇವರು ಪೂರ್ತಿಯಾಗಿ ಅವಲಂಬಿತವಾಗಿದ್ದು ಭಾರತ ರಷ್ಯಾದಿಂದ ಕಚ್ಚಾ ತೈಲವನ್ನು ತರಿಸಿಕೊಂಡು ಯುರೋಪ್ ರಾಷ್ಟ್ರಗಳಿಗೆ ಕಳಿಸ್ತಾ ಇದ್ದಿದ್ರ ಮೇಲೆ. ಆದರೆ ಅಮೆರಿಕವನ್ನು ಮೆಚ್ಚಿಸೋಕೆ, ಖುಷಿಪಡಿಸೋಕೆ ಹೋಗಿ ಮಕಾಡೆ ಮಲಗಿಕೊಂಡಿದೆ European Union. ಭಾರತ ವಿಶ್ವ ತೈಲ ಮಾರುಕಟ್ಟೆಗೆ ಒಂದು ಸಂದೇಶವನ್ನು ರವಾನೆ ಮಾಡಿದೆ, ಇನ್ನು ಮುಂದೆ ತೈಲ ರಫ್ತು ಮಾಡೋದ್ರಲ್ಲಿ ನನ್ನದೇ ಆರ್ಭಟ ಅಂತ. ಈಗ ಇಡೀ ಯುರೋಪಿನ ರಾಷ್ಟ್ರಗಳು ಹನಿ ಹನಿ ಪೆಟ್ರೋಲ್ಗೆ ಪರಿತಪಿಸೋ ಹಾಗೆ ಮಾಡಿದೆ. ಭಾರತದ ನಯಾರ ತೈಲ ಘಟಕದ ಮೇಲೆ ನಿರ್ಬಂಧ ಹೇರಿದ್ರು. ಇಲ್ಲಿ ನಿರ್ಬಂಧ ಹೇರಿದ ಕೇವಲ 2 ದಿನಗಳಲ್ಲಿ European Union ರಾಷ್ಟ್ರಗಳ ಪೆಟ್ರೋಲ್ ಬಂಕ್ಗಳೇ ಲಾಕ್ ಆಗ್ತಾ ಇವೆ. ಕೆಲವೊಂದು ಕಡೆ ನೋ ಸ್ಟಾಕ್ ಬೋರ್ಡ್ಗಳು ನೋಡಲಿಕ್ಕೆ ಕಾಣಿಸ್ತಾ ಇವೆ. 2022ರಿಂದ ಭಾರತ ಕೊಡ್ತಾ ಇದ್ದ ತೈಲವನ್ನೇ ಯುರೋಪಿಯನ್ ರಾಷ್ಟ್ರಗಳು ಖರೀದಿಯನ್ನ ಮಾಡ್ತಾ ಇದ್ವು. ಯಾವಾಗ ಅಮೆರಿಕದ ಮಾತನ್ನ ಕೇಳಿದ್ರೋ ಆಗ ಸಿಗ್ತಾ ಇದ್ದ ತೈಲಕ್ಕೂ ಬೆಂಕಿಯನ್ನ ಹಾಕೊಂಡ್ರು. ಈಗ ನೋಡಿದ್ರೆ ಅಯ್ಯೋ ನಮ್ಮನ್ನ ಕ್ಷಮಿಸಿಬಿಡಿ, ನಾವು ಮಿಸ್ ಮಾಡಿಕೊಂಡು ಅದೇನೋ ಭಾರತದ ಮೇಲೆ ನಿರ್ಬಂಧವನ್ನ ಹೇರ್ಬಿಟ್ವಿ, ಅದನ್ನ ಹಿಂಪಡಿತೀವಿ, ತೈಲವನ್ನ ರಫ್ತು ಮಾಡಿ ಹೆಂಗಾದ್ರೂ ಮಾಡಿ ನಮ್ಮನ್ನ ಉಳಿಸಿ ಅಂತ ಕೇಳ್ತಾ ಇವೆ. ಇವರೆಲ್ಲ ಒಂಥರ ಗೆದ್ರೆ ಆಡೋಕೆ ಬಂದಿದ್ದೆ, ಸೋತ್ರೆ ನೋಡೋಕೆ ಬಂದಿದ್ದೆ ಅಂತ ಹೇಳೋ ಗುಂಪಿನವರು. ಇನ್ನು ನಮ್ಮ ಉದ್ದೇಶ ಭಾರತಕ್ಕೆ ಡ್ಯಾಮೇಜ್ ಮಾಡೋದಲ್ಲ, ಭಾರತದ ವ್ಯಾಪಾರಕ್ಕೆ ನಿರ್ಬಂಧವನ್ನು ಹೇರೋ ಉದ್ದೇಶ ನಮ್ಮದಲ್ಲ. ಕೇವಲ ರಷ್ಯಾ ಮಾತ್ರ ನಮ್ಮ ಟಾರ್ಗೆಟ್. ಅದರ ಆರ್ಥಿಕತೆಯನ್ನು ಕುಗ್ಗಿಸೋಕೆ ಇಂತಹ ಕ್ರಮವನ್ನು ತಗೊಂಡ್ವಿ. ಆದರೆ ಅದೇ ಯಾಕೋ ನಮಗೆ ಬೆಂಕಿಯನ್ನು ಇಡ್ತಾ ಇದೆ. ನಮ್ಮ ಈ ಕ್ರಮದಿಂದ ಭಾರತದ ವ್ಯಾಪಾರಕ್ಕೆ ನಷ್ಟ ಆಗಿದ್ರೆ, ನೋವಾಗಿದ್ರೆ ಕ್ಷಮೆಯನ್ನು ಕೇಳ್ತೀವಿ ಅನ್ನೋದನ್ನು ಹೇಳ್ತಿದೆ European Union. ಗೆಳೆಯರೇ, 2022ರಿಂದ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಮಧ್ಯಪ್ರಾಚ್ಯ ದೇಶಗಳಿಗಿಂತ ಹೆಚ್ಚಿನ ತೈಲವನ್ನು ಭಾರತ ರಫ್ತು ಮಾಡ್ತಾ ಇದೆ. ಯಾಕಂದ್ರೆ ಭಾರತದ ತೈಲ ದರ ಅಮೆರಿಕ ಮತ್ತೆ ಮಧ್ಯಪ್ರಾಚ್ಯ ರಾಷ್ಟ್ರಗಳಿಗೆ ಹೋಲಿಕೆಯನ್ನ ಮಾಡಿದ್ರೆ ಕಡಿಮೆ ದರದಲ್ಲಿ ಸಿಗ್ತಾ ಇತ್ತು. ನಮ್ಮ ದೇಶ ರಷ್ಯಾದಿಂದ ಅತಿ ಕಡಿಮೆ ದರದಲ್ಲಿ ಕಚ್ಚಾ ತೈಲವನ್ನು ಖರೀದಿ ಮಾಡಿ ಅದನ್ನು ಪರಿಷ್ಕರಿಸಿ ಕಡಿಮೆ ಲಾಭಕ್ಕೆ ಮಾರಾಟವನ್ನು ಮಾಡ್ತಾ ಇತ್ತು. ಈಗ ಅದೇ ಪಾಶ್ಚಿಮಾತ್ಯ ರಾಷ್ಟ್ರಗಳು ಭಾರತವನ್ನು ಎದುರು ಹಾಕಿಕೊಂಡಿರೋದ್ರಿಂದ ಭಾರತದ ತೈಲ ಸಿಗ್ತಾ ಇಲ್ಲ. ಅಮೆರಿಕ ಮತ್ತೆ ಮಧ್ಯಪ್ರಾಚ್ಯದಿಂದ ತೈಲವನ್ನು ಖರೀದಿ ಮಾಡೋಕೆ ಆಗ್ತಾ ಇಲ್ಲ. ಯಾಕಂದ್ರೆ ಭಾರತದ ದರಕ್ಕಿಂತ 2 ಪಟ್ಟು ಹೆಚ್ಚು ದರದಲ್ಲಿ ಅಮೆರಿಕ ಮತ್ತೆ ಮಧ್ಯಪ್ರಾಚ್ಯದಿಂದ ಖರೀದಿಯನ್ನು ಮಾಡಬೇಕಾಗತ್ತೆ. ಇದರಿಂದ ಅಲ್ಲಿನ ಹಣದುಬ್ಬರ ಹೆಚ್ಚಾಗತ್ತೆ. ದಿನನಿತ್ಯ ಬಳಸೋ ಪ್ರತಿ ವಸ್ತುವಿನ ಬೆಲೆ ಕೂಡ ಗಗನಕ್ಕೇರುತ್ತೆ. ಇದೆಲ್ಲ ಆದ್ರೆ ಅಲ್ಲಿನ ನಾಗರಿಕರು ಸರ್ಕಾರದ ವಿರುದ್ಧ ದಂಗೆ ಏಳ್ತಾರೆ. ಹಿಂಗಿದ್ದಾಗ ಭಾರತದ ಕಾಲನ್ನ ಹಿಡ್ಕೊಳ್ಳದೆ ಬೇರೆ ದಾರಿಯೇ ಇಲ್ಲ. ಹಾಗಾದ್ರೆ ಈ ಮೂರ್ಖರು ತಪ್ಪನ್ನ ಮಾಡಿದ್ದಾದ್ರೂ ಎಲ್ಲಿ ಗೊತ್ತೇನ್ರಿ? ರಷ್ಯಾದ ಯಾವುದೋ ಕಂಪನಿಗೆ ನಿರ್ಬಂಧವನ್ನ ಹೇರೋ ನೆಪದಲ್ಲಿ ಭಾರತದ 51% ಷೇರು ಹೊಂದಿರೋ ನಯಾರಾ ಎನರ್ಜಿಯ ಮೇಲೆ ನಿರ್ಬಂಧವನ್ನ ಹೇರಿದ್ರು. ಇದರಲ್ಲಿ ರಷ್ಯಾದ ರೋಸ್ನೆಫ್ಟ್ ಕಂಪನಿಯ 49% ಷೇರುಗಳು ಇವೆ. ಆದರೆ ಅದು 50%ಗಳಿಗಿಂತ ಕಡಿಮೆ ಇರೋದ್ರಿಂದ ನಯಾರಾ ಭಾರತದ ಒಡೆತನದ ತೈಲ ಘಟಕ ಆಗತ್ತೆ. ಇಲ್ಲಿ ರಷ್ಯಾದ ಕಂಪನಿಯನ್ನ ಏನೋ ಮಾಡಿಬಿಡ್ತೀನಿ ಅಂತ ಹೋಗಿ ಗುಜರಾತಿನ ನಯಾರಾದ ಮೇಲೆ ನಿರ್ಬಂಧವನ್ನ ಹೇರಿದ್ದು ಪಾಶ್ಚಿಮಾತ್ಯ ರಾಷ್ಟ್ರಗಳು ಮಾಡಿದ ಮೊದಲ ಎಡವಟ್ಟು. ಏನು ಮಾಡೋದು ಪಾಪ ಈ ಯುರೋಪಿಯನ್ನರು ಹಳೆಯ ಭಾರತ ನಾವು ಅನಾಚಾರಗಳನ್ನು ಮಾಡ್ತಾ ಇದ್ರು, ನೋಡಿಕೊಂಡು ಇದ್ದು ಬಿಡುತ್ತೆ ಅಂದುಕೊಂಡಿದ್ರು. ಆದರೆ ನವಭಾರತ ಹಾಗೆ ಇಲ್ಲ, ಅದು ನಮ್ಮನ್ನ ಈಗ ಮಕಾಡೆ ಮಲಗಿಸಿ ಹೊಡೆಯುತ್ತೆ ಅನ್ನೋದನ್ನ ಮರೆತಿದ್ವು ಅನ್ಸುತ್ತೆ. ಅದನ್ನ ಈಗ ಮೋದಿ ಮತ್ತೊಮ್ಮೆ ನೆನಪು ಮಾಡಿದ್ದಾರೆ. ಇದು ನವಭಾರತ, ಹಾಗಾಗಿ ನಿಮ್ಮ ನವರಂಗಿ ಆಟಗಳನ್ನ ನಿಲ್ಲಿಸಿ, ಇಲ್ಲ ಅಂದ್ರೆ ನಿಮ್ಮ ನವರಂಧ್ರಗಳನ್ನ ಮುಚ್ಚಬೇಕಾಗತ್ತೆ ಅಂತ ಈಗ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾ ಇದ್ದಾರೆ. ಈಗಾಗಲೇ ಭಾರತ 49 ದೇಶಗಳಿಂದ ತೈಲವನ್ನ ಖರೀದಿ ಮಾಡ್ತಾ ಇದೆ. ಮೊದಲು ಕೇವಲ 27 ದೇಶಗಳಿಂದ ಮಾತ್ರ ತೈಲವನ್ನ ಖರೀದಿ ಮಾಡ್ತಾ ಇತ್ತು. ಅದರಲ್ಲೂ ಈಗಿನ ಭಾರತದ ಜೊತೆ ವ್ಯಾಪಾರವನ್ನ ಮಾಡೋದಕ್ಕೆ ಬಹಳಷ್ಟು ರಾಷ್ಟ್ರಗಳು ನಾ ಮುಂದು ತಾ ಮುಂದು ಅಂತ ಅಂತಿದ್ರೆ, ಈ ಯುರೋಪ್ ರಾಷ್ಟ್ರಗಳು ಹಿಂದಕ್ಕೆ ಹೋದ್ರೆ ತಪ್ಪಾಗಲ್ವಾ? ತಪ್ಪು ಅನ್ನೋದು ಖಂಡಿತ ಆಗತ್ತೆ. ಆದ್ರೂ ಭಾರತವನ್ನ ಒಂದು ಸಲ ಹೆದರಿಸೋ ಪ್ರಯತ್ನವನ್ನ ಈ ಕೆಂಪು ಮೂತಿಯವರು ಮಾಡೋಕೆ ಹೊರಟಿದ್ರು ಅಷ್ಟೇ. ಆದ್ರೂ ಭಾರತದ ತಾಕತ್ತು ಅದೆಷ್ಟರ ಮಟ್ಟಿಗೆ ಇದೆ ಅಂದ್ರೆ, ಒಂದು ರಾಷ್ಟ್ರ ಕಚ್ಚಾ ತೈಲವನ್ನ ಕೊಡಲ್ಲ ಅಂದ್ರೆ ಇನ್ನುಳಿದ ರಾಷ್ಟ್ರಗಳು ಕೊಡೋಕೆ ಮುಂದೆ ಬರುತ್ತವೆ. ಜೊತೆಗೆ ಭಾರತದ ಷರತ್ತುಗಳಿಗೆ ಒಪ್ಕೊಂಡು ತೈಲವನ್ನ ಕೊಡುತ್ತವೆ. ಇದೇ ಈಗ ಯುರೋಪಿನ ದೇಶಗಳಿಗೆ ಹೊಡೆತವನ್ನ ಕೊಟ್ಟಿರೋದು. ಪಾಪರ್ರಿ, ಅಮೆರಿಕದ ವಿಶ್ವಮಾನವ ಟ್ರಂಪ್ ಮಾತನ್ನ ಕೇಳಿಕೊಂಡು ಕಡಿಮೆ ದರದಲ್ಲಿ ತೈಲವನ್ನ ರಫ್ತು ಮಾಡ್ತಾ ಇದ್ದ. ಭಾರತಕ್ಕೆ ನಿರ್ಬಂಧವನ್ನು ವಿಧಿಸಿದ್ದೀವಿ, ಇದೆಲ್ಲ ನಮಗೆ ಬೇಕಿತ್ತ ಅನ್ನೋ ಥರ ಆಗಿದೆ ಅವರ ಪರಿಸ್ಥಿತಿ. ಇನ್ನು ಅಮೆರಿಕ ನಾನು ನಿಮ್ಮೆಲ್ಲರಿಗೂ ತೈಲವನ್ನು ಕೊಡ್ತೀನಿ ಅನ್ನೋದನ್ನ ಯುರೋಪಿಯನ್ ಯೂನಿಯನ್ಗೆ ಹೇಳಿತ್ತು. ಆದರೆ ಭಾರತಕ್ಕಿಂತ ಕಡಿಮೆ ದರದಲ್ಲಿ ತೈಲವನ್ನು ಕೊಡುತ್ತಾ ಅಂದರೆ ಖಂಡಿತ ಸಾಧ್ಯ ಇಲ್ಲ. ಯಾಕಂದರೆ ಅಮೆರಿಕ ಯಾವುದೇ ವ್ಯಾಪಾರ ಆದರೂ ಲಾಭ ಇಲ್ಲದೆ ಮಾಡಲ್ಲ. ಅದರಲ್ಲೂ ಭಾರತ ತೈಲವನ್ನು ಕೊಡಲ್ಲ ಅಂದರೆ ಇನ್ನೂ ಹೆಚ್ಚಿನ ದರಕ್ಕೆ ಅಮೆರಿಕ ತೈಲವನ್ನು ಮಾರಾಟ ಮಾಡುತ್ತೆ. ಅದರಲ್ಲೂ ಸ್ಪೇನ್, ಟರ್ಕಿ ಹೀಗೆ ಬಹಳಷ್ಟು ರಾಷ್ಟ್ರಗಳು ಅಡುಗೆ ಅನಿಲ, ಪೆಟ್ರೋಲ್, ಡೀಸೆಲ್ಗಳನ್ನು ರಷ್ಯಾದಿಂದ ಖರೀದಿಯನ್ನು ಮಾಡುತ್ತವೆ. ಇವುಗಳು ಕೂಡ ನ್ಯಾಟೋ ದೇಶಗಳು. ಇದನ್ನೇ ಭಾರತ ಡಬಲ್ ಸ್ಟ್ಯಾಂಡರ್ಡ್ ಅನ್ನೋದನ್ನ ಹೇಳಿದ್ದು. ಅವರದ್ದೇ ಬುಡಕ್ಕೆ ಬೆಂಕಿ ಬಿದ್ದರೆ ಒಪ್ಪಂದವನ್ನು ಮಾಡಿಕೊಳ್ತಾರೆ, ಅದೇ ಭಾರತದ ವಿಚಾರ ಬಂದ್ರೆ ಟ್ಯಾರಿಫ್ ಮತ್ತೆ ನಿರ್ಬಂಧ ಅನ್ನೋದನ್ನ ಮಾತಾಡುತ್ತವೆ. ಅದರಲ್ಲೂ ವಿಶ್ವದ ದಡ್ಡಣ್ಣ ಅದೆಂಥದ್ದು ಬ್ಲಡ್ ಮನಿ ಬ್ಲಡ್ ಮನಿ ಅನ್ನೋದನ್ನ ಹೇಳ್ತಾ ಇರುತ್ತೆ. ಆದರೆ ಅವರದ್ದೇ ನ್ಯಾಟೋ ಒಕ್ಕೂಟದ ದೇಶಗಳು ಬ್ಲಡ್ ಮನಿ ಮಾಡ್ತಾ ಇರೋ ರಷ್ಯಾದ ಜೊತೆಗೆ ತೈಲ ಖರೀದಿಯನ್ನ ಮಾಡ್ತಾ ಇವೆ. ಭಾರತದ ಮೇಲೆ ನಿರ್ಬಂಧವನ್ನು ಹೇರಿದಾಗೆ ಆ ದೇಶಗಳ ಮೇಲೆ ಯಾವಾಗ ನಿರ್ಬಂಧವನ್ನು ಹೇರ್ತೀರಾ ಅನ್ನೋದನ್ನ ಭಾರತ ಕೂಡ ಪ್ರಶ್ನೆಯನ್ನ ಮಾಡಿತ್ತು. ಅಲ್ಲ ರೀ, ಈ ಕೆಂಪು ಮೂತಿ ಇರೋ ಇವರು ನಿರ್ಬಂಧವನ್ನು ಹೇರಿದ್ರೆ ಭಾರತಕ್ಕೆ ಅದರಿಂದ ನಷ್ಟ ಆಗಲ್ಲ. ಹೆಚ್ಚೆಚ್ಚು ಅಂದ್ರೆ ನಮ್ಮ ರಫ್ತುಗಳಿಗೆ ಸ್ವಲ್ಪ ಹೊಡೆತ ಬೀಳುತ್ತೆ ಅನ್ನೋದು ನಿಜ. ಅದನ್ನೇ ನಮ್ಮಲ್ಲಿರೋ ಬೇಡಿಕೆಗಳಿಗೆ ಕೊಟ್ಟು ಸರಿದೂಗಿಸಿದ್ರೆ ನಮಗೆ ನಷ್ಟ ಆಗಲ್ಲ. ನಷ್ಟ ಆಗೋದು ಭಾರತಕ್ಕೆ ಅಲ್ಲ, ಬದಲಾಗಿ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ. ಯಾಕಂದ್ರೆ ಕಡಿಮೆ ದರಕ್ಕೆ ಸಿಗ್ತಾ ಇದ್ದ ತೈಲವನ್ನ ಅವರೇ ನಿರ್ಬಂಧ ಹೇರಿ ಅಮೆರಿಕದಿಂದ ಹೆಚ್ಚಿನ ದರಕ್ಕೆ ಖರೀದಿ ಮಾಡಿದ್ರೆ ಅಲ್ಲಿನ ಪರಿಸ್ಥಿತಿಗಳು ಏನಾಗತ್ವೆ ಯೋಚನೆಯನ್ನ ಮಾಡಿ. ಅದರಲ್ಲೂ ಈ ಪಾಶ್ಚಿಮಾತ್ಯರು ಇಡೀ ಜಗತ್ತನ್ನ ಆಳೋ ಯೋಚನೆಯನ್ನ ಬೇರೆ ಮಾಡುತ್ತವೆ. ಸಾಮಾನ್ಯ ಜ್ಞಾನವೇ ಇಲ್ಲದ ಅವಿವೇಕಿಗಳು ಜಗತ್ತನ್ನು ಆಳೋಕೆ ಹೊರಟ್ರೆ ಇಡೀ ಜಗತ್ತು ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದೇ ಭ್ರಮೆಯಲ್ಲಿ ಈ ರಾಷ್ಟ್ರಗಳು ಮಾತ್ರ ಬದುಕ್ತಾ ಇರುತ್ತವೆ.
ಗೆಳೆಯರೆ, ಈಗಾಗಲೇ ಭಾರತದ ಮೇಲೆ ನಿರ್ಬಂಧವನ್ನು ಹೇರಿದ ಪರಿಣಾಮ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ತೈಲ ಬೆಲೆ 2 ಪಟ್ಟು ಹೆಚ್ಚಾಗಿದೆ. ಜೊತೆಗೆ ಅಲ್ಲಿನ ಜನರು ತೈಲವನ್ನು ಶೇಖರಣೆ ಮಾಡಿ ಇಟ್ಟುಕೊಳ್ತಾ ಇದ್ದಾರೆ. ಯಾವಾಗ ಬೆಳಿಗ್ಗೆ ಎದ್ರೆ ತೈಲ ಬೆಲೆ ಹೆಚ್ಚಾಗುತ್ತೋ ಅನ್ನೋ ಭಯ ಅವರನ್ನು ಕಾಡ್ತಾ ಇದೆ. ಈಗಾಗಲೇ ಕೆಲವು ಕಡೆಗಳಲ್ಲಿ ಕಾರು, ಬೈಕುಗಳಲ್ಲಿ ಪೆಟ್ರೋಲ್, ಡೀಸೆಲ್ ಖಾಲಿಯಾಗಿ ರಸ್ತೆಗಳ ಮಧ್ಯೆ ಎಲ್ಲಂದ್ರೆ ಅಲ್ಲಿ ವಾಹನಗಳನ್ನು ನಿಲ್ಲಿಸಿ ಹೋಗ್ತಾ ಇದ್ದಾರೆ. ಇಲ್ಲಿ ಸಮಸ್ಯೆ ಅಂದ್ರೆ 27 ಬಲಿಷ್ಠ ಮತ್ತೆ ಶ್ರೀಮಂತ ರಾಷ್ಟ್ರಗಳ ಒಕ್ಕೂಟ ಯುರೋಪಿಯನ್ ಯೂನಿಯನ್. ಆದರೆ ವಿಪರ್ಯಾಸ ಅಂದ್ರೆ ಇವೆಲ್ಲ ಚಿಕ್ಕ ಪುಟ್ಟ ರಾಷ್ಟ್ರಗಳು ಒಂದರ ಮೇಲೊಂದು ಅವಲಂಬಿತ ಆಗಿವೆ. ಅವುಗಳೆಲ್ಲ ಅವಲಂಬಿತ ಆಗಿರೋದು ಕೂಡ ಭಾರತ, ರಷ್ಯಾ ಮತ್ತೆ ಚೀನಾದ ಮೇಲೆ. ಇನ್ನು ತೈಲವನ್ನ ಭಾರತದ ಹಾಗೆ ಶೇಖರಣೆ ಮಾಡಿಕೊಳ್ಳೋ ವ್ಯವಸ್ಥೆಗಳು ಅವರ ಬಳಿ ಇಲ್ಲ. ಅಷ್ಟೊಂದು ದೊಡ್ಡ ವ್ಯವಸ್ಥೆಗಳು ಅವರು ಮಾಡ್ಕೊಂಡಿಲ್ಲ. ಅವರಿಗೆ ಬೇಕಾದಾಗ ಖರೀದಿಯನ್ನ ಮಾಡಿ ಉಪಯೋಗವನ್ನ ಮಾಡುತ್ತವೆ. ತೈಲ ಶೇಖರಣೆಗೆ ವ್ಯವಸ್ಥೆಗಳು ಇಲ್ಲ. ಇನ್ನೊಂದು ಕಡೆ ಭಾರತದ ತೈಲಕ್ಕೆ ನಿರ್ಬಂಧವನ್ನ ಹೇರಿರೋದ್ರಿಂದ ಅವರಿಗೆ ಬೇಕಾದಷ್ಟು ತೈಲ ಈಗ ಸಿಗ್ತಾ ಇಲ್ಲ. ನಾಳೆಯ ಪರಿಸ್ಥಿತಿ ಏನು ಅನ್ನೋದೇ ಈ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ಅಮೆರಿಕ ಹೇಳಿದೆ, ವಿಶ್ವಮಾನವ ಟ್ರಂಪ್ ಹೇಳಿದ್ದಾರೆ ಅಂತ ನಿರ್ಬಂಧ ಹೇರಿದ್ರೆ ಅವರು ತಾನೇ ಅದೆಲ್ಲಿಂದ ತಗೊಂಡು ಬಂದು ಕೊಡ್ತಾರೆ? ಹಿಂದೆ ಮುಂದೆ ಯೋಚನೆ ಮಾಡದೆ ಭಾರತವನ್ನು ದೂರ ಇಟ್ಟರು. ಈಗ ಅವರೇನು ತಪ್ಪು ಮಾಡಿದ್ದಾರೆ ಅನ್ನೋ ಅರಿವು ಯುರೋಪಿಯನ್ ಯೂನಿಯನ್ಗೆ ಆಗ್ತಾ ಇದೆ. ಯಾಕಂದ್ರೆ ಇಡೀ ವಿಶ್ವದಲ್ಲೇ ತೈಲ ಸ್ಥಗಿತ ಆದರೂ ಭಾರತದಲ್ಲಿ ಸುಮಾರು 60 ದಿನಗಳು ಉಪಯೋಗ ಮಾಡೋ ತೈಲ ಇರುತ್ತೆ. ಹಿಂಗಿದ್ದಾಗ ಯುರೋಪಿಯನ್ ಯೂನಿಯನ್ ಈಗ ನಿರ್ಬಂಧವನ್ನು ತೆಗೆದ್ರೂ ಕೂಡ ಭಾರತ ತೈಲ ದರವನ್ನ ಮತ್ತಷ್ಟು ಹೆಚ್ಚಳವನ್ನ ಖಂಡಿತ ಮಾಡುತ್ತೆ. ಆಗಲಾದ್ರೂ ಕೊಡ್ಲೇಬೇಕಲ್ಲ. ಈ ಪಾಶ್ಚಿಮಾತ್ಯ ದೇಶಗಳಿಗೆ ಸರಿಯಾಗಿ ಬುದ್ಧಿಯನ್ನ ಕಲಿಸದೇ ಇದ್ರೆ ಈ ಬಡ್ಡಿ ಮಕ್ಕಳು ಆಟ ಆಡ್ತಾ ಇರ್ತಾರ್ರಿ. ಇವರು ಆಡಿದ್ದೇ ನಾಟಕ ಅನ್ನೋ ರೀತಿ ಆಗಿಬಿಡುತ್ತೆ. ಇವರೆಲ್ಲ ಹೇಗೆ ಅಂದ್ರೆ, ಒಂದು ಕುರಿ ಹೋಗಿ ಹಳ್ಳಕ್ಕೆ ಬಿದ್ರೆ ಎಲ್ಲ ಪಾಶ್ಚಿಮಾತ್ಯ ರಾಷ್ಟ್ರಗಳು ಹೋಗಿ ಒಂದು ಕುರಿ ಬಿದ್ದ ಹಳ್ಳಕ್ಕೆ ಎಲ್ಲ ಕುರಿಗಳು ಬೀಳುತ್ತವೆ ಅನ್ನೋ ರೀತಿ ಆಡ್ತಾ ಇರುತ್ತಾರೆ. ಯುರೋಪಿಯನ್ ಯೂನಿಯನ್ನ ಎಲ್ಲ ದೇಶಗಳು ಈಗ ಅದೇ ರೀತಿ ಹಳ್ಳಕ್ಕೆ ಬಿದ್ದಿವೆ. ಆದ್ರೆ ಮೇಲಕ್ಕೆ ಎದ್ದೇಳುತ್ವಾ ಅನ್ನೋದು ಮಾತ್ರ ಗೊತ್ತಿಲ್ಲ. ಅಲ್ಲ ರೀ, ಅಮೆರಿಕದ ಮಾತನ್ನ ಕೇಳಿ ಉದ್ಧಾರ ಆಗಿರೋ ಯಾವುದಾದ್ರೂ ದೇಶ ನಮ್ಮ ಭೂಪಟದಲ್ಲಿ ಹುಡುಕಿದ್ರೂ ಸಿಗಲ್ಲ. ಅಂಥದ್ರಲ್ಲಿ ಅಮೆರಿಕದ ಮಾತನ್ನ ಕೇಳಿಕೊಂಡು ಭಾರತದ ಮೇಲೆ ನಿರ್ಬಂಧವನ್ನು ಹೇರಿದವರನ್ನ ಏನಂತ ಕರಿಬೇಕು? ಅದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಒಳ್ಳೊಳ್ಳೆ ಪದಗಳು ನನಗೆ ಅಷ್ಟೊಂದು ಬರಲ್ಲ. ಒಟ್ಟಿನಲ್ಲಿ ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ ಅನ್ನೋ ರೀತಿಯಾಗಿದೆ ಈ ಯುರೋಪಿಯನ್ ಯೂನಿಯನ್ ರಾಷ್ಟ್ರಗಳ ಕತೆ. ಇದು ಗೆಳೆಯರೆ, ಅಮೆರಿಕದ ಮಾತನ್ನ ಕೇಳಿ ಭಾರತದ ತೈಲದ ಮೇಲೆ ನಿರ್ಬಂಧ ವಿಧಿಸಿರೋ ಯುರೋಪಿಯನ್ ಯೂನಿಯನ್ನ ಸದ್ಯದ ಸಂಕಷ್ಟದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.